Hi friends, welcome back to my channel. ನಾನು ಈಗಾಗಲೇ ನಮ್ಮ ಮನೆ ಕ್ಯೂಟ್ ಕಪಲ್ ಆದಂತಹ Chandan Neha ಮದುವೆಯ ಕೆಲವೊಂದು ಕ್ಷಣಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋಗಳನ್ನೆಲ್ಲ ನೋಡಿ ನೀವೆಲ್ಲರೂ ತುಂಬಾ ಇಷ್ಟಪಟ್ಟಿದ್ದೀರಾ. ಅದಕ್ಕೋಸ್ಕರ ಇವತ್ತು ಕೂಡ ನಿಮ್ಮ ಜೊತೆ ನಾನು ಇವರ ರಿಸೆಪ್ಷನ್ ವಿಡಿಯೋವನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇವರ ರಿಸೆಪ್ಷನ್ ನಡೆದಿರೋದು ಎಲ್ಲಿ, ಯಾರ್ಯಾರು ಬಂದಿದ್ದರು, ಏನೇನು ಮಾಡಿದ್ವಿ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಬಹುದು. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಖಂಡಿತ ಈ ವಿಡಿಯೋವನ್ನು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಈ ರಿಸೆಪ್ಷನ್ ಆಗಿರೋದು ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ವೈಟ್ ಪೆಟಲ್ಸ್ ಹೋಟೆಲ್ನಲ್ಲಿ. ವೈಟ್ ಪೆಟಲ್ಸ್ ಹೋಟೆಲ್ನಲ್ಲಿ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಗಳನ್ನು ಮಾಡಿದರು. ಡೆಕೋರೇಷನ್ ಕೂಡ ಅಷ್ಟೇ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಆಗಿತ್ತು. Welcome ಡ್ರಿಂಕಿಂದ ಹಿಡಿದು ಡಿನ್ನರ್ ತನಕನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತ ಬಂದವರೆಲ್ಲರೂ ಹೇಳಿದರು. ನೀವು ಈ ವಿಡಿಯೋವನ್ನು ಕೊನೆ ತನಕನೂ ನೋಡಿ, ನಿಮಗೆ ಯಾರ್ಯಾರು ಬಂದಿದ್ರು, ನಿಮಗೆ ಪರಿಚಯದವ್ರು ಯಾರ್ಯಾರು ಇದ್ದಾರೆ ಅಂತ ಅನ್ನೋದನ್ನು ನೀವು ನೋಡಬಹುದು. ವೀಕೆಂಡ್ಗಳಲ್ಲೆಲ್ಲ ಈ ಥರ ಫಂಕ್ಷನ್ ಇದ್ದರೆ ನಾವು ನಮ್ಮ ಫ್ರೆಂಡ್ಸನ್ನು, ರಿಲೇಟಿವ್ಸನ್ನೆಲ್ಲ ಮೀಟ್ ಮಾಡ್ಬೋದಲ್ವ. ನನಗಂತೂ ಈ ಥರ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ಮೀಟ್ ಮಾಡಿ ಮಾತಾಡೋದು ಅಂತಲ್ಲ ಅಂದರೆ ತುಂಬಾ ಖುಷಿಯಾಗುತ್ತೆ. ನಮ್ಮ ಮನೆ ಈ ಕ್ಯೂಟ್ ಕಪಲ್ಗೆ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ, ಇವತ್ತಿನ ಫಂಕ್ಷನ್ನಲ್ಲಿ ತುಂಬಾ ಮಳೆ ಇತ್ತು. ಮಳೆ ಇದ್ರೂ ಕೂಡ ತುಂಬ ಜನ ಗೆಸ್ಟ್ ಎಲ್ಲ ಬಂದಿದ್ದರು. ನಮಗೂ ಕೂಡ ಖುಷಿ ಆಯಿತು. ಯಾಕೆಂದರೆ ಇಷ್ಟೊಂದು ಮಳೆ ಇದ್ರೂ ಕೂಡ ಕೆಲವೊಬ್ಬರಿಗೆ ಬರೋದಕ್ಕೆ ಮಿಸ್ ಆಯಿತು. ಆದ್ರೂ ಕೂಡ ಕೆಲವೊಬ್ಬರೆಲ್ಲ ಪ್ರೀತಿಯಿಂದ ಕರೆದಿದ್ದಾರೆ ಅಂತ ಅಂದ್ಕೊಂಡು ಎಷ್ಟು ದೂರ ದೂರದಿಂದೆಲ್ಲ ಬಂದಿರ್ತಾರಲ್ವ, ಅದು ನಮಗೆ ತುಂಬಾ ಖುಷಿ ಕೊಡುತ್ತೆ. ಹಾಗೆಯೇ welcome drink ಕೂಡ ಇತ್ತು. Welcome drink ಜೊತೆಗೆ ಸ್ನ್ಯಾಕ್ಸ್ ಕೂಡ ಇತ್ತು. ನಾವು ಈ ಕಾಂಟ್ರಾಕ್ಟನ್ನು ಕೊಟ್ಟಿರೋದು we care event management ಕಂಪನಿಯವರಿಗೆ. We care event management ಕಂಪನಿಯವರು ತುಂಬ ಚೆನ್ನಾಗಿ ಈ ತರಹ ಫಂಕ್ಷನ್ಗಳನ್ನೆಲ್ಲ ಅಟೆಂಡ್ ಮಾಡ್ತಾರೆ. ನಿಮ್ಮದು ಯಾವ್ದಾದ್ರು ಫಂಕ್ಷನ್ಗೆ ಇವರನ್ನು ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಇವರ ನಂಬರನ್ನು ಕೊಟ್ಟಿರ್ತೀನಿ. ನೀವು ಕೂಡ ಇವರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಮನೆಯ ಫಂಕ್ಷನ್ ಕೂಡ ಚೆನ್ನಾಗಿ ಮಾಡ್ಕೋಬೋದು. ಇವರು ಇನ್ವಿಟೇಷನಿಂದ ಹಿಡಿದು ಫೋಟೋಗ್ರಾಫರ್ಸ್ ಹಾಗೆ ಫುಡ್ಡು ಎಲ್ಲ ಕೆಲಸಗಳನ್ನು ಅವರೇನೇ ಮಾಡ್ತಾರೆ. ನಾವು ಅವರಿಗೆ ಕಾಂಟ್ಯಾಕ್ಟ್ ಕೊಟ್ಟಿದ್ದರೆ ಸಾಕು ಅಷ್ಟೇ. Aditya Kalgar ಅಂತ ಈ ಕಂಪನಿಯನ್ನು ನಡೆಸ್ಕೊಂಡು ಬಂದಿರೋರು. ಹಾಗೆ ಒಳ್ಳೊಳ್ಳೆ ಸ್ಟಾಫ್ ಕೂಡ ಇದ್ದಾರೆ. ಹಾಗೆಯೇ ನಾನು ಇಲ್ಲಿ ಮ್ಯೂಸಿಕ್ಕನ್ನು ಕೂಡ ಮ್ಯೂಟ್ ಮಾಡಿದ್ದೀನಿ. ಯಾಕೆಂದರೆ ಇಲ್ಲಿ ಈ ಹೋಟೆಲ್ನಲ್ಲಿ ಮ್ಯೂಸಿಕ್ಕನ್ನು ಹಾಕಿರ್ತಾರಲ್ವ, ನನಗೆ ಆ ಮ್ಯೂಸಿಕ್ ಇದ್ಬಿಟ್ರೆ ಕಾಪಿರೈಟ್ ಬಂದುಬಿಡುತ್ತೆ, ನನ್ನ ಚಾನಲ್ಗೆ ಇಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಮ್ಯೂಸಿಕ್ಕನ್ನು, ಸೌಂಡನ್ನು ಎಲ್ಲವನ್ನು ನನಗೆ ಮ್ಯೂಟ್ ಮಾಡಬೇಕಾಯಿತು. ಯಾಕೆಂದರೆ ನನಗೆ ತೊಂದರೆ ಆಗುತ್ತೆ ಅಂತ. ನಿಮಗೆ ಒಂಥರ ಬೋರ್ ಅನಿಸ್ಬೋದು ಇವತ್ತು, ಯಾಕೆಂದರೆ ನಮ್ಮ ಹವ್ಯಕ ಭಾಷೆ ಇರಲ್ಲ ಈ ವಿಡಿಯೋದಲ್ಲಿ, ಹಾಗೆಯೇ ಬೇರೆ ಯಾರದ್ದು ಮಾತುಗಳು ಏನೂ ಇರೋದಿಲ್ಲ. ನನಗೆ ತುಂಬ ಜನ ಫೀಡ್ಬ್ಯಾಕ್ ಕೊಟ್ಟಿದ್ದರು, ಬಟ್ ನನಗೆ ಆ ಫೀಡ್ಬ್ಯಾಕನ್ನು ಕೂಡ ನನಗೆ ಹಾಕೋಕ್ಕಾಗ್ತಿಲ್ಲ, ಯಾಕೆಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇತ್ತಲ್ವ, ಅದಕ್ಕೋಸ್ಕರ ನಾನು ಎಲ್ಲ ಫೀಡ್ಬ್ಯಾಕ್ ಕೊಟ್ಟವರನ್ನು ಸೌಂಡನ್ನು ಕೂಡ ನನಗೆ ಮ್ಯೂಟ್ ಮಾಡುವಂಥ ಪ್ರಸಂಗ ಬಂತು. ನೋಡಿ, ಈ ವಿಡಿಯೋವನ್ನು ಕೊನೆ ತನಕನೂ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋವನ್ನು ಕಷ್ಟಪಟ್ಟು ಮಾಡಿ ಇಷ್ಟಪಟ್ಟು ಹಾಕ್ತಾ ಇದ್ದೀನಿ.
ಕನ್ನಡ ವಿಲನ್ ಆದ್ರೂ ಕಾಣಬೇಕು, ಹಿಂದಿ ವಿಲನ್ ಆದ್ರೂ ಕಾಣಬೇಕು. ಹೆಂಗ್ ಮಾಡ್ತೀಯ?
ಅಲ್ಲ ಮೇಡಮ್, ಇದು ಯೂಟ್ಯೂಬ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಸಬ್ಸ್ಕ್ರೈಬರ್.
ನೀವು ಬನ್ನಿ ಮತ್ತೆ. ನನ್ನ ವಿಡಿಯೋದಲ್ಲಿ ಬರೋದು ಬೇಡವಾ ನೀವು? ಮತ್ತೆ ಬನ್ನಿ. ಅವರದೆಲ್ಲ ತೋರಿಸಿ.
ಬಿಸಿ ದೋಸೆ ಬೈ, ಮತ್ತೆ ಫ್ರೆಶ್ ದೋಸೆ ಮತ್ತೆ
ಫಸ್ಟ್ ತಿನ್ಕಂತ.
ಸ್ವಲ್ಪ ಜಾಸ್ತಿ ಕೆಂಪಾಯ್ತು.
ಹೇಳು, ಅಲ್ಲಿ ಹೇಳು, ಅಲ್ಲಿ ಹೇಳು, ವಿಡಿಯೋದಲ್ಲಿ ಹೇಳು.
ಎಲ್ಲ ರಾಶಿ ಚಲೋ ಆಯ್ತು ಸ್ವಲ್ಪ ಎಲ್ಲ ಮಾಡ್ತೈತೆ.
ಹೇಳ್ಬಿಡು, ಊಟ ಚಲೋ ಇತ್ತು ಹೇಳು. ಊಟ ಚಲೋ ಇತ್ತು.
Thank you.
ಎಲ್ಲರೂ ಹೇಳಿದ್ದಾರೆ ಅಷ್ಟೇ.
ಅಂದ್ರೆ ಬಂದ ತಕ್ಷಣ ಇವತ್ತು ಫಸ್ಟ್ ಒಂದು ನಾನು ಚಂದನ್.
ಇವತ್ತಿನ ಈ ರಿಸೆಪ್ಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬಾಯ್ ಬಾಯ್.